ಗುರುಭ್ಯೋ ನಮಃ, ಶ್ರೀಮಾತ್ರೇ ನಮಃ. ಸನಾತನ ಪರಂಪರೆಯಲ್ಲಿ ಶಕ್ತಿಯ ಉಪಾಸನೆಗೆ ಬಹಳ ಪ್ರಾಮುಖ್ಯತೆಯನ್ನು ನೀಡಲಾಗಿದೆ. ಶಾಕ್ತ್ಯಪಂಥವು ದೇವಿಯೇ ಸರ್ವಶಕ್ತಳು ಎಂದು ಪರಿಗಣಿಸಿ ಅವಳ ಆರಾಧನೆಯಿಂದಲೇ ಮೋಕ್ಷವನ್ನು ಪಡೆದುಕೊಳ್ತಾರೆ. ಶಕ್ತಿಯ ಉಪಾಸನೆಯಲ್ಲಿ ದಶಮಹಾವಿದ್ಯೆಗಳು ಬಹಳ ಪ್ರಮುಖವಾದ ಪಾತ್ರ ವಹಿಸುತ್ತೆ. ದೇವಿ ತನ್ನ 10 ಸ್ವರೂಪಗಳಲ್ಲಿ ಜಗತ್ತನ್ನು ಪರಿಪಾಲನೆ ಮಾಡುವಂಥದ್ದನ್ನು ವಿವರಣೆ ನೀಡ್ತಾರೆ. ದೇವಿಯ 10 ಸ್ವರೂಪಗಳ ಉಪಾಸನೆಯನ್ನು ಮಾಡ್ತಾ ಆ ದೇವಿ ಅನುಗ್ರಹವನ್ನು ಪಡೆಯುವುದು ಶಕ್ತಿ ಉಪಾಸಕರ ಮುಖ್ಯ ಉದ್ದೇಶ. ಆ ಮೂಲಕ ಜಗನ್ಮಾತೆಯಲ್ಲಿ ಲೀನವಾಗುವುದು ಅಥವಾ ಮೋಕ್ಷವನ್ನು ಪಡೆಯುವುದು ಅದರ ಉದ್ದೇಶ. ಶಕ್ತ ಪರಂಪರೆಯಲ್ಲಿ ಜಗನ್ಮಾತೆಯಾದ ಪಾರ್ವತಿಯ 10 ಅವತಾರಗಳನ್ನು ಮಹಾವಿದ್ಯೆಗಳಾಗಿ ಪರಿಗಣಿಸಿ ಅದರ ಉಪಾಸನೆಯ ಮೂಲಕ ತನ್ನ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳುವುದು ಸಾಧಕರ ಅಪೇಕ್ಷೆ. ಇಂತಹ ದಶಮಹಾವಿದ್ಯೆಗಳಲ್ಲಿ ಮೊದಲನೆಯದು ಮಹಾಕಾಳಿ. ಕರಾಳವದನಾಂ ಘೋರಾಂ ಮುಕ್ತಕೇಶಿ ಚತುರ್ಭುಜಾಂ ಕಾಳಿಕಾಂ ದಕ್ಷಿಣಾಂ ದಿವ್ಯಾಂ ಮುಂಡಮಾಲಾ ವಿಭೂಷಿತಾಂ. ಮಹಾಕಾಳಿ ದಶಮಹಾವಿದ್ಯೆಗಳಲ್ಲಿ ಮೊದಲನೆಯ ವಿದ್ಯೆ. ಕಾಳಿಯ ಹೆಸರನ್ನು ಕೇಳದೇ ಇರುವಂಥವರು ಯಾರೂ ಕೂಡ ಇಲ್ಲ. ಆದರೆ ಆ ಮಹಾಕಾಳಿ ಒಟ್ಟು 8 ಸ್ವರೂಪಗಳಲ್ಲಿ ನಾವು ಆರಾಧನೆಯನ್ನು ಮಾಡ್ತೇವೆ. ಮೊದಲನೆಯದು ಕಾಮಕಲಾಕಾಳಿ, ಹಂಸಕಾಳಿ, ಗುಹ್ಯಕಾಳಿ, ಸಂತತಿ ಪ್ರಧಾಕಾಳಿ, ಸ್ಪರ್ಶಮಣಿಕಾಳಿ, ದಕ್ಷಿಣಾಕಾಳಿ, ಭದ್ರಕಾಳಿ, ಸ್ಮಶಾನಕಾಳಿ. ಈ ಸ್ವರೂಪಗಳಲ್ಲಿದ್ದರೂ ಕಾಳಿಯನ್ನು ಭದ್ರಕಾಳಿ ಹಾಗೂ ದಕ್ಷಿಣಕಾಳಿಯನ್ನು ಮಾತ್ರ ಸಾಮಾನ್ಯವಾಗಿ ಮನೆಗಳಲ್ಲಿ ಆರಾಧನೆ ಮಾಡ್ತಾರೆ. ಈ ಎರಡು ಸ್ವರೂಪ ಕಾಳಿಯ ಸೌಮ್ಯ ಸ್ವರೂಪಗಳು ಅಂತಲೇ ಪರಿಗಣಿಸಲಾಗಿದೆ. ಸ್ಮಶಾನ ಕಾಳಿಯನ್ನು ಹಾಗೂ ಕಾಮಕಲಾ ಕಾಳಿಯನ್ನು ತಾಂತ್ರಿಕರು ಅತಿ ಹೆಚ್ಚು ಆರಾಧನೆ ಮಾಡ್ತಾರೆ ತಮ್ಮ ತಂತ್ರ ಸಿದ್ಧಿಗೋಸ್ಕರ. ರಾಮಕೃಷ್ಣ ಪರಮಹಂಸರು ತಾಯಿಯನ್ನು ಈ ದಕ್ಷಿಣಾಕಾಳಿಯನ್ನೇ ಉಪಾಸನೆ ಮಾಡಿ ಅವಳ ಸಾಕ್ಷಾತ್ಕಾರವನ್ನು ಪಡ್ಕೊಳ್ತಾರೆ. ಕೌಲ ಮಾರ್ಗದಿಂದಲೂ ಹಾಗೂ ದಕ್ಷಿಣಾಚಾರ ಎರಡರಿಂದಲೂ ಕೂಡ ಅವಳ ಉಪಾಸನೆಯನ್ನು ಮಾಡಿದವರು ರಾಮಕೃಷ್ಣ ಪರಮಹಂಸರು ಮಾತ್ರವೇ. ದಕ್ಷಿಣಾಚಾರ, ಸಮಯಾಚಾರ ಹಾಗೂ ಕೌಲ ಮಾರ್ಗ, ವಾಮಾಚಾರ ಮಾರ್ಗ ಈ ಎರಡೂ ರೀತಿಯಲ್ಲೂ ಕೂಡ ಕಾಳಿಯನ್ನು ಉಪಾಸನೆ ನಡೆಯುತ್ತೆ. ಕಾಳಿ ಇಡೀ ಜಗತ್ತಿನ ಎಲ್ಲ ಅಂಧಕಾರವೂ ಕಾಳಿಯೇ. ಎಲ್ಲಿ ಯಾವುದೇ ಅಂತ್ಯವಿದೆಯೋ ಆ ಅಂತ್ಯದ ಆರಂಭವೂ ಕೂಡ ಮಹಾಕಾಳಿಯೇ.
ಕಾಲವನ್ನು ನಿಯಂತ್ರಣದಲ್ಲಿ ಇಟ್ಕೊಂಡಂತಹವಳು, ಇಡೀ ಸೃಷ್ಟಿ ರಚನೆಗೂ ಮೊದಲೇ ಇದ್ದಂಥವಳು, ಸೃಷ್ಟಿಯ ರಚನೆಯ ಆದ ನಂತರವೂ ಇರುವಂಥವಳು, ನಾಶವಾದಾಗಲೂ ಕೂಡ ಇರುವಂಥವಳು ಯಾರು ಅಂದರೆ ಕಾಳಿ. ಕಾಳಿಯನ್ನು ಘೋರವಾಗಿ ಅಥವಾ ಭಯಂಕರವಾಗಿ ನೋಡಬಹುದು, ಆದರೆ ಮಹಾಕಾಳಿ ತನ್ನ ಭೀಕರತೆಯ ಸ್ವರೂಪವನ್ನು ಬಿಟ್ಟು ಸಾತ್ವಿಕ ಸ್ವರೂಪದಲ್ಲಿ ಉಪಾಸನೆ ಮಾಡಿದಾಗ ಅವಳ ನಿಜಾಂಶವನ್ನು ಅರ್ಥ ಮಾಡಿಕೊಳ್ಳಬಹುದು. ಸಂಪೂರ್ಣವಾದ ಅಂಧಕಾರವನ್ನು ಹೊಂದಿರುವ ಇಡೀ ಜಗತ್ತು ಯಾವ ಬೆಳಕಿನ ಪ್ರಭೆಯಲ್ಲಿ ಕ್ಷೋಭಯಮಾನವಾಗಿ ಕಾಣಿಸ್ತಿದೆಯೋ ಅದನ್ನು ಕಾಣಬೇಕು ಅಂದರೆ ಕಾಳಿಯ ಮುಖಾಂತರವೇ ಹೋಗಬೇಕು. ಮಮತಾಮೂರ್ತಿ, ಇಡೀ ಜಗತ್ತಿನ ಸೃಷ್ಟಿಕರ್ತೆ ಮಹಾಕಾಳಿ. ಶಿವಶಕ್ತಿಯರು ಒಂದೇ ಸ್ವರೂಪದಲ್ಲಿ ಇರುವುದು ಯಾವುದು ಅಂದರೆ ಅದು ಮಹಾಕಾಳಿಯ ಸ್ವರೂಪ. ತನ್ನ ದಶಮಹಾವಿದ್ಯೆಗಳಲ್ಲಿ ಮೊದಲನೇ ವಿದ್ಯೆ ಮಹಾಕಾಳಿ. ಏಕೆಂದರೆ ಸೃಷ್ಟಿಯ ಆರಂಭದಲ್ಲಿ ಸಕಲವೂ ಕತ್ತಲೆಯೇ. ಆ ಕತ್ತಲೆಯಲ್ಲಿ ಇದ್ದಂಥವಳೇ ಮಹಾಕಾಳಿ. ಆ ಬೆಳಕಿನ ಸ್ವರೂಪದ ಒಂದೊಂದು ಅಂಶಗಳು ಅಥವಾ ಒಂದೊಂದು ರೂಪಗಳಲ್ಲಿ ಇಡೀ ಜಗತ್ತನ್ನು ಪರಿಪಾಲನೆಯನ್ನು ಮಾಡ್ತಾ ಬರುತ್ತೆ. ಕಾಳಿಯ ಉಪಾಸನೆಯನ್ನು ಯಾರು ಮಾಡ್ತಿರ್ತಾರೆ ಅವರಿಗೆ ಕಾಲದ ಭಯ ಇರೋದಿಲ್ಲ. ಅಂದರೆ ಸಾವನ್ನು ಕೂಡ ನಿರ್ಲಕ್ಷಿಸುವಂತಹ ಜನ, ಅಘೋರಿಗಳು ಅಥವಾ ಶಕ್ತಿ ಪಂಥದ ಉಪಾಸಕರು, ತಾಂತ್ರಿಕರು, ವಾಮಾಚಾರಿಗಳು ಅತಿ ಹೆಚ್ಚು ಬೇಗ ಪ್ರಸನ್ನಗೊಳಿಸಬಹುದು ಅಂದರೆ ಅದು ಮಹಾಕಾಳಿಯನ್ನು. ಪ್ರಾಣಿ ಬಲಿಯ ಮೂಲಕ ಅಥವಾ ಸಾತ್ವಿಕ ಪೂಜೆಯ ಮೂಲಕ ಅಮ್ಮ ಅಂತ ಕರೆಯುವ ಎರಡಕ್ಷರದಿಂದಲೇ ಅವಳನ್ನು ಒಲಿಸಿಕೊಂಡವರು ಬಹಳಷ್ಟು ಜನ ಇದ್ದಾರೆ. ಬೇಡಿದ್ದೆಲ್ಲವನ್ನು ಬೇಡಿದಂತೆಯೇ ಕೊಡುವಂಥವಳು ಮಹಾಕಾಳಿ. ಸರಿ ಯಾವುದು, ತಪ್ಪ್ಯಾವುದು ಯಾವುದನ್ನೂ ಲೆಕ್ಕಿಸದೆ ತನ್ನ ಭಕ್ತರು ಏನನ್ನ ಬೇಡಿದ್ದಾರೆ ಅದನ್ನು ನೀಡುತ್ತವಳು ಮಹಾಕಾಳಿ. ಹಾಗಾಗಿಯೇ ತಾಂತ್ರಿಕರು ಬಹು ಹೆಚ್ಚು ಮಹಾಕಾಳಿಯ ಉಪಾಸನೆಯನ್ನು ಮಾಡ್ತಾರೆ. ಮಹಾಕಾಳಿ ಯಾವುದೇ ಕಾರ್ಯಗಳನ್ನು ಕೂಡ ಮಾಡೋದಕ್ಕೆ ಅವಳು ಅನುಗ್ರಹ ಬಹಳ ಮುಖ್ಯ. ನಾವು ಒಂದು ಹೆಜ್ಜೆ ಇಡೋದಕ್ಕೂ ಕೂಡ ಆ ಮಹಾಕಾಳಿಯ ಅಂಶವನ್ನೇ ಬಳಸ್ಕೊಳ್ತೇವೆ. ಹಾಗಾಗಿ ಈ ದಶಮಹಾವಿದ್ಯೆಗಳು ಅದ್ಭುತವಾದ ಒಂದು ರಹಸ್ಯ ವಿದ್ಯೆಗಳು. ಮಹಾಕಾಳಿಯ ಈ ಸ್ವರೂಪ.